ಜುಗುಳ್ ಗ್ರಾಮ ಪಂಚಾಯಿತಿಗೆ ಗಾಂಧಿ ಗ್ರಾಮ ಪುರಸ್ಕಾರ, ಅಭಿವೃದ್ಧಿಗೆ ಸಂದ ಗೌರವ: ಅಣ್ಣಾಸಾ ಪಾಟೀಲ್. ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು, ಮುಖಂಡರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರ ಸಹಕಾರದೊಂದಿಗೆ ಗ್ರಾಮದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದ್ದು, ಇವುಗಳನ್ನು ಗಮನಿಸಿ ರಾಜ್ಯ ಸರ್ಕಾರ ನಮ್ಮ ಗ್ರಾಮಕ್ಕೆ ಗಾಂಧಿ ಗ್ರಾಮ ಪುರಸ್ಕಾರ ನೀಡಿದೆ ಎಂದು ಚಿಕ್ಕೋಡಿ ಸಿಬಿಕೆಎಸ್ಎಸ್ ಕಾರ್ಖಾನೆಯ ನಿರ್ದೇಶಕರು, ಪಿಕೆಪಿಎಸ್ ಅಧ್ಯಕ್ಷರು ಹಾಗೂ ಗ್ರಾಮದ ಹಿರಿಯ ಮುಖಂಡರಾದ ಅಣ್ಣಾಸಾಬ್ ಪಾಟೀಲ್ ಅಭಿಪ್ರಾಯಪಟ್ಟಿದ್ದಾರೆ. ಅವರು ಬುಧವಾರ ದಿನಾಂಕ ಮೂರರಂದು ತಾಲೂಕಿನ ಜುಗುಳು ಗ್ರಾಮ ಪಂಚಾಯಿತಿಗೆ ಈ ವರ್ಷ ಗಾಂಧಿ ಗ್ರಾಮ ಪುರಸ್ಕಾರ ದೊರೆತಿರುವ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದರು.
ಗಂಗಾವತಿ, ಶಾಪುರ ಮೂರು ಗ್ರಾಮಗಳು ಕೂಡಿಸಿ ಒಂದು ಪಂಚಾಯತಿ. ಈ ಪಂಚಾಯತ್ ನಮ್ಮ ಈ ಮೂರು ಊರು ಎರಿಭೂಮಿ ಹೊಳಸಾಲು ಇರೋದರಿಂದ ಇಲ್ಲಿ ಆಗಬೇಕಾಗಿರುವಂಥ ಕಾರ್ಯ ಇನ್ನೂ ಭಾಳ ಇದೆ. ನಾವು ಮಾಡಿದೆವು. ಈಗ ಗ್ರಾಮ ಪಂಚಾಯತಿ ಚೇರ್ಮನ್ ಹೇಳಿದರು, ಇದಕ್ಕೂ ಈಗೂ ಇದಕ್ಕೆ ಮೊದಲಿನ ಪೀರಿಯಡ್ದಾಗೂ ಕೆಲಸ ಆಗಿರೋದು ಎಲ್ಲರೂ ಕೂಡ ಇವತ್ತಿನ ತನಕ ಗ್ರಾಮದ ಹಿರಿಯರು ಮತ್ತು ಸ್ನೇಹಿತರ ಸಹಕಾರದಿಂದ ಪ್ರತಿ ವರ್ಷ ಗ್ರಾಮ ಪಂಚಾಯತಿಗೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಾವು ಇವತ್ತು ಹಮ್ಮಿಕೊಂಡು ಬಂದಿದ್ದೀವಿ. ಈ ಕೆಲವು ಕೆಲಸಗಳು ಒಂದು ಇಪ್ಪತ್ತು ವರ್ಷದಲ್ಲಿ ನೋಡಿದ್ರೆ, ಇಪ್ಪತ್ತು ವರ್ಷಕ್ಕಿಂತ ಮುಂಚಿತವಾಗಿ ನೋಡಿದ್ರೆ ನಮ್ಮ ಗ್ರಾಮದಲ್ಲಿ ನಡ್ಕೋತ ಬರ್ಲಾಕು ಸಹಿತ ಆಗ್ತಿರಲಿಲ್ಲ, ಇಷ್ಟೊಂದು ರಾಡಿ ಇರ್ತಿತ್ತು. ಆದರೆ ರಾಜು ಕಾಗೆ ಅವರು ಶಾಸಕರಾದ ಮೇಲೆ ಸುವರ್ಣ ಗ್ರಾಮ ಯೋಜನೆ ಅಡಿಯಲ್ಲಿ ಆವತ್ತಿನ ದಿನಮಾನದಲ್ಲಿ ತೊಂಬತ್ನಾಲ್ಕರ ಭಾಗದಲ್ಲಿ ಒಂದು ಒಂದು ಕೋ ಒಂದು ಕೋಟಿ ರೂಪಾಯಿಗಳನ್ನು ಅನುದಾನ ಕೊಡುವುದರ ಮುಖಾಂತರ ಈ ಗ್ರಾಮಕ್ಕೆ ಅಭಿವೃದ್ಧಿಗಾಗಿ ಅವರು ಚಾಲನೆಯನ್ನು ಕೊಟ್ಟರು.
ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಗ್ರಾಮವು ಸಾಕಷ್ಟು ಅಭಿವೃದ್ಧಿ ಕಂಡಿದೆ. ಇನ್ನೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಬೇಕಿದೆ. ಅದಕ್ಕೆ ಪ್ರತಿಯೊಬ್ಬರ ಸಹಕಾರ ಅಗತ್ಯವಾಗಿದ್ದು, ಹಾಲಿ ಶಾಸಕ ರಾಜು ಕಾಗೆ, ಮಾಜಿ ಶಾಸಕ ಶ್ರೀಮಂತ್ ಪಾಟೀಲ್, ಮಾಜಿ ಸಂಸದರಾದ ಪ್ರಕಾಶ್ ಹುಕ್ಕೇರಿ, ರಮೇಶ್ ಕತ್ತಿ, ಅಣ್ಣಾಸಾಬ್ ಜೊಲ್ಲೆ, ಹಾಲಿ ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ ಸೇರಿದಂತೆ ಎಲ್ಲ ಚುನಾಯಿತ ಮುಖಂಡರು ಗ್ರಾಮದ ಅಭಿವೃದ್ಧಿಗೆ ಸಾಕಷ್ಟು ಅನುದಾನವನ್ನು ನೀಡಿದ್ದಾರೆ. ಮುಂದೆಯೂ ಸಹ ಇದೇ ರೀತಿ ಪ್ರತಿಯೊಬ್ಬರೂ ಗ್ರಾಮದ ಅಭಿವೃದ್ಧಿಗೆ ಸಹಕಾರ ನೀಡಲಿದ್ದಾರೆ ಎಂದರು.
ಅವರು ರಾಜು ಕ ರಾಜಣ್ಣ ಕಾಗೆಯವರಾದ ನಂತರ ಈ ಮತಕ್ಷೇತ್ರದ ಎಂ ಪಿ ಆಗಿರುವಂಥ ಜಿಗಜಿಣಗಿ ಸಾಹೇಬ್ ಇರ್ಬೋದು, ಪ್ರಕಾಶ್ ಹುಕ್ಕೇರಿ ಅವರು ಇರ್ಬೋದು, ರಮೇಶ್ ಅಣ್ಣ ಕತ್ತಿಯವರು ಇರ್ಬೋದು, ಈಗಿನ ಸಂಸದ ಅಣ್ಣಾಸಾಮನ ಜೊಲ್ಲೆ ಇರ್ಬೋದು, ಈಗಿನ ಎಂ ಪಿ ಇರುವಂಥ ಪ್ರಿಯಾಂಕಾ ಜಾರಕಿಹೊಳಿ ಇರ್ಬೋದು, ಮತ್ತು ಉಪಚುನಾವಣೆಯಲ್ಲಿ ಒಂದು ಬಾರಿ ಎರಡು ಬಾರಿ ಆಯ್ಕೆಯಾಗಿರುವಂಥ ಶ್ರೀಮಂತ ತಾತ್ಯ ಪಾಟೀಲ್ ಇರ್ಬೋದು, ಎಲ್ಲರ ಸಹಕಾರದಿಂದ ಈ ಗ್ರಾಮದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ನಾವೆಲ್ಲರೂ ಹಮ್ಮಿಕೊಂಡು ಬಂದಿದ್ದೀವಿ. ಇವತ್ತು ಈ ಗ್ರಾಮದಲ್ಲಿ ನಮಗೆ ಎರಡು ಸಾವಿರದ ಐದರಿಂದ ಇವತ್ತಿನ ತನಕ ಈ ಗ್ರಾಮ ನಾಲ್ಕು ಬಾರಿ ಮುಳುಗಡೆಯಾಗಿ ಹೋಯ್ತು.
ಅದಕ್ಕೆ ಈ ನಮ್ಮ ಶಾಸಕರ ಒಂದು ನಮಗೆ ಒಂದು ಶಾಶ್ವತವಾದಂಥ ಪರಿಹಾರ ಕೊಡುವಂಥ ನಿಟ್ಟಿನಲ್ಲಿ ಹೋದ ವರ್ಷ ಇಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರನ್ನು ಕರ್ಕೊಂಡು ಬಂದು ಒಂದು ಗ್ರಾಮದ ಚಿತ್ರಣವನ್ನು ಅವ್ರ ಮುಂದೆ ಅವರು ಬಿಚ್ಚಿಟ್ಟಿದ್ದಾರೆ. ಅವರ ಅದರ ಪ್ರಕಾರ ನಮ್ಮಲ್ಲಿ ಈ ಫ್ಲಡ್ದಲ್ಲಿ ಏನು ಸ ತಾತ್ಕಾಲಿಕವಾಗಿ ಬರುವಂಥ ಇದರಲ್ಲಿ ಸುಮಾರು ಏನಿಲ್ಲ ಅಂದ್ರೂ ನಾವು ಫ್ಲಡ್ದಲ್ಲಿ ಮನೆಗಳನ್ನ ಐದು ಲಕ್ಷ ರೂಪಾಯಿ ಮನೆಗಳನ್ನು ಮುನ್ನೂರ ಐವತ್ತು ಮನೆಗಳನ್ನು ನಮ್ಮ ಊರಲ್ಲಿ ನಾವು ಈ ಶಾಸಕರು ಮತ್ತು ಸರ್ಕಾರ ವತಿಯಿಂದ ಕೊಡುವಂಥ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿದೆ. ಬಸವ ಸುಮಾರು ಒಂದು ನೂರ ಇಪ್ಪತ್ತು ಮನೆಗಳನ್ನು ಇಲ್ಲಿ ಕೊಟ್ಟಿದೆ. ಇಲ್ಲಿ ಮುಖ್ಯವಾದಂಥ ನಮಗೆ ಬೇಡಿಕೆ ಅಂದರೆ ಇನ್ನೂ ಹಲವು ರಸ್ತೆಗಳು ನಮ್ಮಲ್ಲಿ ಭಾಳ ಆಗಬೇಕು. ಐದಾರು ರಸ್ತೆ ದುಡ್ಡು ದುಡ್ಡು ಅದಾಗ ಈಗ ರಾಜೀವ್ ಕಾಗೆ ಅವರು ಈ ಎರಡು ರಸ್ತೆಗಳನ್ನು ಮಂಜೂರು ಮಾಡಿದ್ದಾರೆ. ಇನ್ನು ಗುದ್ಲಿ ಪೂಜೆ ಆಗಿದೆ, ಇನ್ನು ಒಂದು ವಾರದಲ್ಲಿ ಆ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಆಮೇಲೆ ನಮ್ಮಲ್ಲಿ ಭಾಳ ಹಳೆಯದಾಗಿರುವಂಥ ಒಂದು ಕನ್ನಡ ಶಾಲೆ ಇದೆ. ಆ ಶಾಲೆಯ ಭಾಳ ಶಿಥಿಲೀಕರಣ ಆಕೋತ ಹೊಂಟಿದೆ. ಅದನ್ನು ಹೊಸ ಪದ್ಧತಿ ಪ್ರಕಾರ ಆ ಶಾಲೆಯನ್ನು ಡೆಮಾಲಿಷನ್ ಮಾಡಿ ಒಂದು ಸುಸಜ್ಜಿತವಂಥ ಶಾಲೆಯನ್ನು ಸಹಿತ ಕಟ್ಟಿಕೊಡ್ಬೇಕು. ಇಲ್ಲಿ ನಮಗೆ ಯಾವುದೇ ಥರದ ನಮ್ಮ ಊರಿಗೆ ಗೈರನ್ ಜಾಗ ಇಲ್ಲ, ಸರ್ಕಾರಿ ಜಾಗ ಕಸ ವಿಲೇವಾರಿ ಮಾಡಲಿಕ್ಕೆ. ಅಂಥ ಕಸ ವಿಲೇವಾರಿ ಮಾಡುವ ಸಲುವಾಗಿ ಒಂದು ಜಮೀನನ್ನು ಕೊಡಬೇಕು. ಮತ್ತು ನಾಲ್ಕೈದು ಸಮಾಜಗಳಿಗೆ ಇಲ್ಲಿ ನಮ್ಮಲ್ಲಿ ಸ್ಮಶಾನ ಭೂಮಿ ಇಲ್ಲ. ಆ ಸ್ಮಶಾನ ಭೂಮಿಯ ಸಲುವಾಗಿ ಸಹಿತ ಸರ್ಕಾರದವರು, ಶಾಸಕರ ಸನ್ಮಾನ್ಯ ಮಾನ್ಯ ಶಾಸಕರು, ಸರ್ಕಾರ ಎಲ್ಲ ಕೂಡಿ ಒಂದು ಸ್ಮಶಾನ ಭೂಮಿಯನ್ನು ಸಹಿತ ಇಲ್ಲಿ ಮಂಜೂರು ಮಾಡಿಕೊಡಬೇಕು. ಮತ್ತು ಗ್ರಾಮದ ಏಳಿಗೆಗಾಗಿ ನಮ್ಮಲ್ಲಿ ಯಾವತ್ತೂ ನಾವು ರೈತಾಪಿ ಜನ, ಈ ಜಮೀನು ಹೆಚ್ಚು ಸೌಳಾದಂಥ ಜಮೀನು ಎಲ್ಲರೂ ಹೆಚ್ಚಿಗೆ ಹೆಚ್ಚು ಎಲ್ಲ ರಿಪೇರಿ ಆಗಿದೆ, ಸೌಳು ಜೀವನ ಮಾಡ್ಕೊಂಡಿದ್ದೀವಿ ಎಲ್ಲ ರೈತರು ತಮ್ಮ ತಮ್ಮ ಖರ್ಚು. ಈಗ ಸದ್ಯ ನಮ್ಮಲ್ಲಿ ಎಲ್ಲ ಫ್ಯಾಕ್ಟ್ರಿಗಳಿಗೆ ಕಬ್ಬು ಹೊಂಟಿದಾವೆ. ಅದರ ಅತ್ಯಂತ ಹೆವಿ ಕಬ್ಬು ಹೋಗೋದ್ರಿಂದ ಇದ್ದಂಥ ರಸ್ತೆಗಳು ಸಹಿತ ಭಾಳ ನಾತುರಸ್ತಿ ಅಂದ್ರೆ ಬಾದಾಗುವಂಥ ಪರಿಸ್ಥಿತಿ ಬಂದು ನಿಂತಿದ್ದಾವೆ. ಅದಕ್ಕೆ ಹೆಚ್ಚಿನ ಅನುದಾನವನ್ನು ಮಾನ್ಯ ಶಾಸಕರಂತ ರಾಜೀವ್ ಗಾಂಧಿ ಕಾಗೆ ಅವರು ನಮ್ಮ ಊರಿಗೆ ಒಂದು ವಿಶೇಷವಾದಂಥ ಅನುದಾನ ಕೊಡ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಈ ನಮ್ಮ ಗ್ರಾಮಕ್ಕೆ ಅಥವಾ ಎರಡು ಮೂರು ಗ್ರಾಮಗಳಿಗೆ ಹೆಚ್ಚಿನ ಅನುದಾನ ಕೊಟ್ಟು ಈ ಗ್ರಾಮದ ಅಭಿವೃದ್ಧಿಗೆ ಸಹಕಾರ ಮಾಡಬೇಕು. ಮತ್ತು ನಮ್ಮ ಗ್ರಾಮದ ಎಲ್ಲ ಜನರ ಬೇಡಿಕೆಯಂತೆ ನಮ್ಮನ್ನು ಶಾಶ್ವತವಾದಂಥ ಶಿಫ್ಟಿಂಗ್ ವ್ಯವಸ್ಥೆಯನ್ನು ಮಾಡಿ ನಮಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಶಾಸಕರಲ್ಲಿ ಮತ್ತು ಸರ್ಕಾರದ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಸಾಹೇಬರಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತೇನೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಕಾಸಾಬ್ ಪಾಟೀಲ್ ಮಾತನಾಡಿ, ನಮ್ಮ ಅವಧಿಯಲ್ಲಿ ಗ್ರಾಮದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡಿದ್ದೇವೆ. ಎಲ್ಲ ಸದಸ್ಯರ ಸಹಕಾರದಿಂದಾಗಿ ನಮ್ಮ ಗ್ರಾಮಕ್ಕೆ ಈ ಪುರಸ್ಕಾರ ಬಂದಿದೆ ಎಂದರು.
ರಾಜ್ಯದ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಸರ್ ಅವರು ಹಾಗೂ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಹಾಗೂ ಪಂಚಾಯತ್ ರಾಜ್ ಇಲಾಖೆಯ ಸಚಿವರಾದ ಪ್ರಿಯಾಂಕಾ ಖರ್ಗೆ ಇವರ ಇಲಾಖೆಯ ಎಲ್ಲ ಅಧಿಕಾರಿಗಳು ಕಾಗವಾಡ ತಾಲೂಕಿನ ಜುಗೂಳ ಗ್ರಾಮ ಪಂಚಾಯತಿಗೆ ಸನ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷದ ಗಾಂಧಿ ಗ್ರಾಮ ಪುರಸ್ಕಾರವನ್ನು ಆಯ್ಕೆ ಮಾಡಿ ಇದೇ ಡಿಸೆಂಬರ್ ಒಂದರಂದು ಬೆಂಗಳೂರಿನ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ದೊಡ್ಡ ಸಭೆ ಮಾಡಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಹಾಗೂ ಪ್ರಿಯಾಂಕಾ ಖರ್ಗೆ ಪಂಚಾಯತ್ ಸಚಿವರು ಇವರು ಉಪಸ್ಥಿತರ ಅವರ ಉಪಸ್ಥಿತಿಯಲ್ಲಿ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದೇವೆ ನಾವು.
ಉಪಸ್ಥಿತಿ
ಪಂಚಾಯತಿ ಅಧ್ಯಕ್ಷನಾಗಿ ಎರಡೂವರೆ ವರ್ಷ ಕಾಲ ನಾನು ಮಾಡಿದ್ದೇನೆ. ಶಾಸಕರಾದ ರಾಜು ಕಾಗೆ ಹಾಗೂ ನಮ್ಮ ಎಂ ಪಿಗಳಾದ ಪ್ರಿಯಾಂಕಾ ಜಾರಕಿಹೊಳಿ ಹಾಗೂ ನಮ್ಮ ಮುಖಂಡರಾದ ಅಣ್ಣಾಸಾಬ್ ಪಾಟೀಲ್ ಅವರ ನೇತೃತ್ವದಲ್ಲಿ ಸಹಕಾರದೊಂದಿಗೆ ಸುಮಾರು ರಾಜು ಕಾಗೆ ಅವರು ನಮ್ಮ ಗ್ರಾಮಕ್ಕೆ ಸುಮಾರು ಹತ್ತು ಕೋಟಿ ಅನುದಾನ ಕೊಟ್ಟಿದ್ದಾರೆ. ಇದರಲ್ಲಿ ಶಿರಗುಪ್ಪಿ ಜುಗೋಳ್ ಮೇನ್ ರಸ್ತೆ ಹಾಗೂ ಮಿರಾಜ್ ರಸ್ತೆ ರೀ, ಕಾಗವಾಡ ರಸ್ತೆ ಹಾಗೂ ಅಲಾಸ್ ರಸ್ತೆ.
ಮೇನ್ ಮೇನ್ ರಸ್ತೆ, ಮಿರಜ್ ರಸ್ತೆ, ಕಾಗವಾಡ ರಸ್ತೆ, ಹ್ಞೂ
ಇದು ಅಲ್ಲದೆ ಜುಗೋಳದಲ್ಲಿ ನಮ್ಮ ಮೈನಾರಿಟಿ ಫಂಡದಲ್ಲಿ ರೀ ಒಂದು ಕೋಟಿ ಹದಿನೆಂಟು ಲಕ್ಷ ರೂಪಾಯಿ ಕಾಂಕ್ರೀಟ್ ರೋಡ್ಗಳನ್ನು ಹಾಕಿದ್ದಾರೆ.
ಮೈನಾರಿಟಿ ಇದನ್ನು ಮತ್ತು ಈಗ ಜನರಲ್ ಬಂದಿದೆ ಒಂದು
ಮತ್ತು ಇದು ಅಲ್ಲದೆ ಈ ಜನರಲ್ ರಸ್ತೆಗಳಿಗಾಗಿ ರೀ ಒಂದು ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರು ಬಿಡುಗಡೆ ಮಾಡಿದ್ದಾರೆ.
ಬಿಡುಗಡೆ.
ಅದಕ್ಕೆ ಇವರ ಸಹಕಾರದಿಂದ ನಮ್ಮ ಊರಲ್ಲಿ ಬಹಳ ಕೆಲಸಗಳಾಗಿವೆ. ಅದು ಅಲ್ಲದೆ ನಮ್ಮ ಹದಿನೈದನೇ ಹಣಕಾಸು ಫಂಡದಲ್ಲಿ ಸುಮಾರು ಎರಡು ಕೋಟಿಯಷ್ಟು ನಾವು ಕೆಲಸ ಮಾಡೀವಿ. ಅಂದ್ರೆ ಊರಲ್ಲಿ ಚರಂಡಿ ಆಗಲಿ, ಸಿ ಸಿ ಕಾಂಕ್ರೀಟ್ ರಸ್ತೆ ಆಗಲಿ ರೀ, ಈ ಕ್ಯಾಮ್ರಾ ಕುಣ್ಸೀವಿ ರೀ, ಗೇಟ್ ಅಳವಡಿಸಿ ಮಾಡೀವಿ ರೀ. ಆಮೇಲೆ ಊರಲ್ಲಿ ಧ್ವನಿವರ್ಧಕ ನಾವು ಯಾ ಪ್ರತಿಯೊಂದು ಓಣ್ಯಾಗ ಕುಣ್ಸೀವಿ. ಸುಮಾರು ಒಂಬತ್ತರಿಂದ ಹತ್ತು ಲಕ್ಷ ಖರ್ಚು ಬಂದದ ರೀ. ಆಮೇಲೆ ಈ ಗ್ರಾಮ ಪಂಚಾಯತಿಗೆ ಒಂದು ನಾವು ಟ್ಯಾಂಕರ್ ತಂದೀವಿ ರೀ. ಆಮೇಲೆ ಟ್ಯಾಕ್ಟ್ರ್ ಒಂದು ಮತ್ತು ಒಂದು ಡಂಪಿಂಗ್ ಡಬ್ಬಿ ತಂದೀವಿ ರೀ. ಊರ ಸ್ವಚ್ಛತಾ ಸಂಬಂಧ ರೀ. ಕಸ ಆ ಕಸ ವಿಲೇವಾರಿ ಮಾಡೋಕ್ಕೆ ಟ್ಯಾಕ್ಟ್ರಲ್ಲಿ ತಂದೀವಿ ರೀ ನಾವು ರೀ. ಇವೆಲ್ಲವನ್ನು ಗಮನಿಸಿ ನಮ್ಮ ಗ್ರಾಮವನ್ನು ಗಾಂಧಿ ಪುರಸ್ಕಾರಕ್ಕೆ ಆಯ್ಕೆ ಮಾಡಿದ್ದಾರೆ. ಈ ಪ್ರಶಸ್ತಿಯನ್ನು ನಮಗೆ ಆಯ್ಕೆ ಮಾಡಲಿಕ್ಕೆ ಮಾಡಿದ್ದಕ್ಕಾಗಿ ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳುತ್ತೆ ಹೇಳುತ್ತೇನೆ. ಹಾಗೆ ಈ ಈ ಪ್ರಶಸ್ತಿಗಾಗಿ ನನಗೆ ನನ್ನ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಸಿಬ್ಬಂದಿಗಳು ಹಾಗೂ ಊರು ಊರಿನ ಗ್ರಾಮದ ಹಿರಿಯರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ.
ಈಗ ಜೆ ಜಿ ಎಮ್ ಕೆಲಸ ನಮ್ಮ ಊರಾಗ ಸ್ಟಾರ್ಟ್ ಅದ ರೀ. ಸುಮಾರು ಗಂಗಾವತಿ ಅದ್ರಾಗ ಕೆಲಸ ಮುಗ್ದೈತೆ ರೀ. ಜುಗಳ್ದಾಗ ಒಂದು ಐವತ್ತು ಅರವತ್ತು ಪರ್ಸೆಂಟ್ ಆಗ್ಯದ ರೀ. ಇನ್ನು ಉಳ್ದ ಕೆಲಸನೂ ಇನ್ನು ಆರು ತಿಂಗಳದಾಗ ಮುಗಿಸ್ತೇವೆ ಅದು.
ಈ ವೇಳೆ ಉಪಾಧ್ಯಕ್ಷೆ ನೀತಾ ಕಾಂಬ್ಳೆ, ಸದಸ್ಯರಾದ ಬಿಂದು ಅಧೋಕೆ, ರಾಜಗೌಡ ಪಾಟೀಲ್, ಅರುಣ್ ಗಣೇಶ್ವಾಡಿ, ಪೂಜಾ ದೇಸಾಯಿ, ದೀಪಕ್ ಪಾಖ್ರೆ, ಸಾಧನಾ ಪಾಟೀಲ್, ಪ್ರತಿಭಾ ಕಾಂಬ್ಳೆ, ಶಾಜಾದ್ ನಂದಗಾಮೆ, ಜಹಂಗೀರ್ ಕಳಾವಂತ್, ಸುನಂದಾ ಬಳಗಲಿ, ರವಿ ಗುಣಕೆ, ಮುದಸರ್ ಗಡ್ಕರಿ, ಪೂನಂ ಪಾಟೀಲ್, ತಬ್ಬುಸುಮ್ ಮುರ್ಸಲ್, ಕಲಾವತಿ ಅಗಸರ್, ರಾವ್ಸಾಬ್ ಅಕ್ಕೋಳೆ, ಭರತ್ ಲಾಂಡ್ಗೆ, ಶಾಂತಾ ತಾರ್ದಾಳೆ, ಆಲಿಯಾ ಮಜ್ಕುರಿ, ಉಮೇಶ್ ಪಾಟೀಲ್, ಕಲ್ಲಪ್ಪ ಶಿವರಾಯಿ, ಪ್ರಹ್ಲಾದ್ ಕೋಳಿ, ಶಕುಂತಲಾ ಶಿರಡೋನೆ, ಮೆಹಬೂಬ್ ಕಿಲ್ಲೆದಾರ್, ವಿದ್ಯಾಶ್ರೀ ದೇಶಿಂಗಿ, ಯಾಸ್ಮಿನ್ ಹೊನ್ನರ್ಗೆ, ವಿಜಯ್ ನಾಯಿಕ್, ಮಾದ್ಗೌಡ ಪಾಟೀಲ್, ಪಿಡಿಒ ಶಿಲ್ಪಾ ನಾಯಿಕ್ವಾಡಿ, ಮುಖಂಡರಾದ ಉದಯ್ ದೇಸಾಯಿ, ಅವಿನಾಶ್ ಪಾಟೀಲ್, ಬಾಬಾಸಾಬ್ ತಾರ್ದಾಳೆ, ಅಸ್ಲಂ ಅಫರಾಜ್, ಮಹಾದೇವ್ ಕಾಂಬ್ಳೆ, ನಿತಿನ್ ಪಾಟೀಲ್, ಆನಂದ್ ಕುಲಕರ್ಣಿ, ಪಿಡಿಒ ಶಿಲ್ಪಾ ನಾಯಿಕ್ವಾಡಿ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Punch ನ್ಯೂಸ್ಗಾಗಿ ಜುಗುಳದಿಂದ ಬಸವರಾಜ್ ತಾರ್ದಾಳೆ.